ಧಾರವಾಡ ಜಿಲ್ಲೆ ಕುಂದಗೋಳ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ವಸತಿ ನಿಲಯದ ಕೋಣೆಗಳು, ಶೌಚಾಲಯ, ಗಾರ್ಡನ್ ಮತ್ತು ಅಡಿಗೆ ಸೇರಿದಂತೆ ನಿಲಯ ಶಿಸ್ತಿನಿಂದ ಕೂಡಿದೆ ಎಂದು ಪರಿಗಣಿಸಿದ ಕುಂದಗೋಳ ತಾಲೂಕಿನ ಚಲವಾದಿ ಸಮಾಜದ ಹಿತರಕ್ಷಣಾ ಸಮಿತಿಯು ನಿಲಯ ಪಾಲಕ ಮಂಜುನಾಥ್ ಚೌರಡ್ಡಿ ಅವರನ್ನು ಸನ್ಮಾನಿಸಿ ಗೌರವಿಸಿತು. ಚಲವಾದಿ ಸಮಾಜದ ಯುವ ಮುಖಂಡ ಚಂದು ಕಾಳೆ ಅವರು ಮಾತನಾಡಿ, ಇದುವರೆಗೂ ಶುಚಿತ್ವ ಕಾಣದ ಈ ನಿಲಯವು ಇಂದು ಮಂಜುನಾಥ್ ಅವರಿಂದ ಶುಚಿತ್ವವಾಗಿದ್ದು ಅವರ ಕಾರ್ಯ ಶ್ಲಾಘನೀಯ ಎಂದರು.
ಅಂಥದ್ರೊಳಗೆ ಇವರು ಸರ್ ಎಲ್ಲೋ ಇದ್ದರು, ಧಾರವಾಡ ಡಿಸ್ಟ್ರಿಕ್ಟ್ ಒಳಗೆ ಯಾವುದೋ ಒಂದು ಆಫೀಸ್ ಒಳಗೆ ಕೆಲಸ ಮಾಡೋಂಥವ್ರು ನಮ್ಮ ಕುಂದಗೋಳಕ್ಕೆ ಬಂದು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿ, ಎಲ್ಲ ಒಂದು ಫೋಟೋಗಳನ್ನು ಹಾಕಿ, ಒಂದಿಷ್ಟು ಗಾರ್ಡನ್ಗಳು ಮಾಡಿದ. ಇಂಥ ಅಧಿಕಾರಿಗಳು ಮನೆಗೆ ಒಬ್ಬೊಬ್ಬರು ಹುಟ್ಟಬೇಕು. ಅಂದಾಗ ಶಿಕ್ಷಣಕ್ಕೆ ಒಂದು ಬೆಲೆ ಇರ್ತೈತಿ.
ಜೀವನ ಬದಲಾವಣೆ ಆಗ್ಬೇಕಂದ್ರೆ ಶಿಕ್ಷಣ ಒಂದೇ ನಮ್ಮನ್ನು ಬದಲಾವಣೆ ಮಾಡ್ತದೆ. ಶಿಕ್ಷಣನ ಬದಲಾವಣೆ ಮಾಡ್ತೈತಿ. ನಾವು ತೀರಾ ಬಡತನದಿಂದ ಬಂದಿದ್ದೇವೆ ಸರ. ನಾವೇನು ಶಿಕ್ಷಣ ಕಲ್ತಿದ್ದೀವಿ ಸರ, ಆ ಶಿಕ್ಷಣ ನಮ್ಮನ್ನು ಇವತ್ತು ನಮ್ಮ ಕೈ ಹಿಡ್ದದ. ಇವತ್ತು ಈ ಮಟ್ಟಿಗೆ ಎಲ್ಲ ನಮ್ಮ ನೆನೆಸಿದ್ರೆ ಸರ, ಆ ಶಿಕ್ಷಣದ ಕೈ. ಅದಕ್ಕೆ ತಮ್ಮೆಲ್ಲ ವಿದ್ಯಾರ್ಥಿಗಳು ಏನಂದ್ರೆ ಶಿಕ್ಷಣವನ್ನು ನಾವು.